ನಂದ ಆರದ ದೀಪ ನೀ.
Hi friends, welcome to G B D editor Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಫ್ರೆಂಡ್ಸ್, ಡೆಮೋದಲ್ಲೇ ನೋಡಿದ್ರಲ್ಲ, ಆ ಥರ ವೆಡ್ಡಿಂಗ್ ವಿಡಿಯೋ ಎಡಿಟಿಂಗ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡೋಕೆ ಬಂದಿದ್ದೀನಿ. ಮತ್ತೊಂದು ವಿಡಿಯೋ ಜೊತೆಗೆ ಬಂದಿದ್ದೀನಿ ನಿಮ್ಮೊಂದಿಗೆ. ಫ್ರೆಂಡ್ಸ್, ಈ ಥರ ವೆಡ್ಡಿಂಗ್ ವಿಡಿಯೋ ಎಡಿಟಿಂಗ್ ಮಾಡ್ಬೇಕಂತಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಟ್ಟು ಬೆಲ್ಲೈಕನ್ ಕ್ಲಿಕ್ ಮಾಡ್ಕೊಳ್ಳಿ, ಆಲ್ ಅನ್ ಆಪ್ಷನ್ಸ್ ಮೇಲೆ ಎನೇಬಲ್ ಮಾಡ್ಕೊಳ್ಳಿ. ಮತ್ತು ನಾನು ಹಾಕುವಂಥ ವೀಡಿಯೋಗಳು ನೋಟಿಫಿಕೇಷನ್ ಮುಖಾಂತರ ನಿಮಗೆ ಬಂದು ತಲುಪುತ್ತವೆ. ಮತ್ತು ಈ ವಿಡಿಯೋ ವೆಡ್ಡಿಂಗ್ ವಿಡಿಯೋ ಎಡಿಟ್ ಮಾಡೋಕ್ಕೆ ಯಾವ ಆ್ಯಪ್ ಅಂತಂದರೆ ಅಲೈಟ್ ಮೋಷನ್ ಆ್ಯಪ್ ಬೇಕಾಗುತ್ತೆ. ಅಲೈಟ್ ಮೋಷನ್ ಆ್ಯಪ್ನ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ, ಪ್ಲೇಸ್ಟೋರಲ್ಲಿ ಅವೈಲೇಬಲ್ ಇರುತ್ತೆ. ಅದಕ್ಕೆ ಡಿಸ್ಕ್ರಿಪ್ಷನ್ ಚಾರ್ಜ್ ಕಟ್ಬಿಟ್ಟು ಯೂಸ್ ಮಾಡಿದರೆ ನಿಮಗೆ ಯಾವುದೇ ಥರದ ವಾಟರ್ ಮಾರ್ಕ್ ಬರಲ್ಲ. ಏನಾದರೂ ಫ್ರೀಯಾಗಿ ಯೂಸ್ ಮಾಡಿದರೆ ನೀವು ವಾಟರ್ ಮಾರ್ಕ್ ಬರುತ್ತೆ. ಮತ್ತು ನಾನು ಹಾಕುವಂಥ ಲಿಂಕ್ಗಳು ನಿಮಗೆ ವರ್ಕ್ ಆಗಲ್ಲ, ಇವಾಗಲೇ ಹೇಳ್ತಾ ಇದ್ದೀನಿ. ಮತ್ತು ಲಿಂಕ್ ವರ್ಕ್ ಆಗ್ತಾಯಿಲ್ಲ ಅಂತ ಕಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಮತ್ತು ನಿಮಗೆ ಲಿಂಕು ಹಂಗೂ ನೀವು ಮೆಂಬರ್ಶಿಪ್ಪು ತೊಗೊಂಡಿದ್ರಿ ಡಿಸ್ಕ್ರಿಪ್ಷನ್ನಲ್ಲಿ, ಅದು ಇದ್ರ ಚಾರ್ಜ್ ಕಟ್ಬಿಟ್ಟು ನೀವು ಯೂಸ್ ಮಾಡ್ತಾ ಇದ್ದೀರಿ ಅಂತಂದರೆ ನಿಮಗೆ ಇನ್ನೊಂದು ಥರನೂ ಅನುಕೂಲ ಮಾಡಿಕೊಡ್ತೀನಿ. ನಾನು ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕ್ ಹಾಕಿರ್ತೀನಿ, ಅಲೈಟ್ ಮೋಷನ್ ಪ್ರಾಜೆಕ್ಟ್ ಲಿಂಕ್ದು. ಆ ಲಿಂಕ್ನ ನೀವು ನೋಡಿ, ಇವಾಗ ತೋರಿಸ್ತೀನಿ ನಿಮಗೆ, ಇನ್ನೊಂದು ಸರಿ ಆನ್ ಮಾಡಿ ತೋರಿಸ್ತೀನಿ ನೋಡಿ. ಪ್ರಾಜೆಕ್ಟ್ ಲಿಂಕು ಈ ಥರ ಪ್ರಾಜೆಕ್ಟ್ ಲಿಂಕ್ ಹಾಕಿರ್ತೀನಿ. ಈ ಲಿಂಕು ನಿಮಗೆ ಪ್ರಾಜೆಕ್ಟ್ ಲಿಂಕು ವರ್ಕ್ ಆಗ್ಬೇಕಂತಂದರೆ ಮೆಂಬರ್ಶಿಪ್ಪು ಆ್ಯಡ್ ಆಗಿರಬೇಕಾಗುತ್ತೆ. ಮೆಂಬರ್ಶಿಪ್ ಆ್ಯಡ್ ಆಗಿಲ್ಲ ಅಂತಂದರೆ ನಿಮಗೆ ಈ ಪ್ರಾಜೆಕ್ಟ್ ಲಿಂಕು ವರ್ಕ್ ಆಗಲ್ಲ ನಾನು ಹೇಳೋ ಮಟ್ಟಿಗೆ. ಮತ್ತು ಇದೇ ಲಿಂಕು ನಿಮಗೆ ವರ್ಕ್ ಆಗಬೇಕು ಇದೇ ಪ್ರಾಜೆಕ್ಟ್ ಅಂತಂದರೆ ಟೆಲಿಗ್ರಾಮ್ ಚಾನಲ್ ಲಿಂಕ್ ಹಾಕಿರ್ತೀನಿ, ಹೋಗ್ಬಿಟ್ಟು ಟೆಲಿಗ್ರಾಮ್ ಚಾನಲ್ನ ಜಾಯ್ನ್ ಆಗಿ ಅಲ್ಲಿ ನಿಮಗೆ ಈ ಟೂಲ್ಸ್ಗಳೆಲ್ಲ ಸಪ್ರೇಟಾಗಿ ಮತ್ತು ಈ ಲಿರಿಕ್ಸು ಏನು ಬರೆದಿದ್ದಾರೆ ಟೆಕ್ಸ್ಟು ಅದೆಲ್ಲ ಸಪ್ರೇಟಾಗಿ ಮತ್ತು ಫೋಟೋಗಳು ಸಪ್ರೇಟಾಗಿ ಹಾಕಿರ್ತೀನಿ, ಎರಡು ಸ್ಟೆಪ್ಪು ಥರ ಹಾಕಿರ್ತೀನಿ. ಅಲ್ಲಿ ನಿಮಗೆ ಆವಾಗ ಆ್ಯಡ್ ಮಾಡ್ಕೊಂಡ್ರೆ ವರ್ಕ್ ಆಗುತ್ತೆ, ಲಿಂಕು ವರ್ಕ್ ಆಗುತ್ತೆ. ನೋಡ್ತಾ ಇದ್ದೀರಲ್ಲ ಈ ಥರ. ಇವಾಗ ಸದ್ಯಕ್ಕೆ ಪ್ರಾಜೆಕ್ಟ್ ಲಿಂಕ್ನ ವರ್ಕ್ ಆಗೋರಿಗೆ ಯಾವ ಥರ ಎಡಿಟಿಂಗ್ ಮಾಡ್ಕೋಬೇಕಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ಕೆಳಗಡೆಗೆ ಇಲ್ಲಿ ನೋಡಿ, ಇವಾಗ ಎಲ್ಲ ನಾನು ಆ್ಯಡ್ ಮಾಡಿದ್ದೀನಿ. ಬ್ಲ್ಯಾಕ್ ಟೆಂಪ್ಲೇಟ್ನ ಹೈಡ್ ಮಾಡಿದ್ದೀನಿ, ಅದನ್ನು ಹೈಡಲ್ಲೇ ಇಟ್ಕೊಳ್ಳಿ. ನೋಡಿ, ಯಾರಾದರೂ ಹೊಸೊಬ್ರು ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಟ್ಟು ಬೆಲ್ಲೈಕನ್ ಕ್ಲಿಕ್ ಮಾಡ್ಕೊಳ್ಳಿ. ಇನ್ನೊಂದು ಸರಿ ನೋಡಿ, ಇವಾಗ ಹೈಡ್ ಮಾಡಿದ್ದೀನಿ. ಈ ಎಲ್ಲ ಎಡಿಟಿಂಗ್ ಮುಗಿದ ಮೇಲೆ ಇನ್ನು ಹೈಡ್ ಮಾಡ್ಕೊಳ್ಳಿ ಅದನ್ನು. ಇವಾಗ ಹೈಡು ಮಾಡಿದ್ದೀನಲ್ಲ, ಇನ್ನು ಹೈಡ್ ಮಾಡಿದರೆ ಈ ಥರ ಟೆಂಪ್ಲೇಟು ಸ್ಟಾರ್ ಟೆಂಪ್ಲೇಟು ವರ್ಕ್ ಆಗ್ತವೆ. ಮತ್ತು ಬೇರೆ ಯಾವುದಾದ್ರು ಲಿಂಕ್ ಮೇಲೆ ಕ್ಲಿಕ್ ಮಾಡೋಕ್ಕೋದ್ರೆ ಈ ಥರ ಬ್ಲ್ಯಾಕ್ ಬರ್ತವೆ. ಅದಕ್ಕೋಸ್ಕರ ಈ ಪ್ರಾಜೆಕ್ಟ್ ಲಿಂಕ್ ಓಪನ್ ಮಾಡಿದ ತಕ್ಷಣ ನಾನು ಹೈಡ್ ಮಾಡಿ ಹಾಕಿರ್ತೀನಿ. ಈ ಇದನ್ನು ನೀವು ಎಡಿಟಿಂಗ್ ಮುಗಿದ ಮೇಲೆ ಇನ್ನು ಹೈಡ್ ಮಾಡ್ಕೊಳ್ಳಿ. ವಿಡಿಯೋ ಸ್ವಲ್ಪ ಲೆಂತ್ ಆಗಿರುತ್ತೆ, ನಿಮಗೆ ಎಲ್ಲ ಡೀಟೇಲ್ಸ್ ಆಗಿ ತಿಳ್ಕೊಬೇಕಂದ್ರೆ ವಿಡಿಯೋ ಕೊನೆವರೆಗೂ ನೋಡಿ. ನೋಡಿ, ಗ್ರೂಪ್ ಒನ್ ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ನಾನು ಫೋನ್ ನಂಬರು, ನನ್ನ ಫೋನ್ ನಂಬರ್ ಇರುತ್ತೆ. ಇಲ್ಲಿ ಗ್ರೂಪ್ ತ್ರೀ ಅಂತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಅಡ್ರೆಸ್ಸು ನೀವು ಚೇಂಜ್ ಮಾಡ್ಕೋಬೇಕಾಗಿರುತ್ತೆ. ಮೇಲ್ಗಡೆದು ಏನು ವಿವಾಹ ಸ್ಥಳ ಅಂತ ಇರುತ್ತೆ, ಅದಕ್ಕೆ ಕ್ಲಿಕ್ ಮಾಡಬೇಡಿ. ಕೆಳಗಡೆ ಅದು ಕ್ಲಿಕ್ ಮಾಡ್ಕೊಂಡು ಎಡಿಟ್ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ನೀವು ನಿಮ್ಮ ಎಲ್ಲ ಅಡ್ರೆಸ್ನ ಇಲ್ಲಿ ಎಲ್ಲಿ ಟೈಪ್ ಮಾಡ್ಕೋಬೇಕಂದ್ರೆ ಬ್ಯಾಕ್ ಬಂದ್ಬಿಟ್ಟು ಗೂಗಲ್ಗೆ ಬನ್ನಿ. ಗೂಗಲ್ ಬಂದು S A N K A Sanka ಅಂತ ಸರ್ಚ್ ಮಾಡಿ. ಇಲ್ಲಿ ಮೊದಲು ಬರೋ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಬಿಟ್ಟು ಲೆಫ್ಟ್ ಸೈಡಿಗೆ ರೈಟ್ ಸೈಡಿಗೆ ನಿಮಗೆ ಈ ಥರ ಒಂದು ಆಪ್ಷನ್ ಬರ್ತದೆ. ಲೆಫ್ಟ್ ಸೈಡಿಗೆ ನೀವು ಕನ್ನಡದಲ್ಲಿ ಬರ್ಕೋಬೇಕಾಗುತ್ತೆ, ಎಲ್ಲಿ ಸ್ಥಳ ಅಂತ ನೀವು ಬರ್ಕೋಬೇಕಾಗುತ್ತೆ, ನಿಮ್ಮ ಊರು ಯಾವುದು ಅಂತ. ನೋಡಿ, ನಾನು ಒಂದು ಡೆಮೋ ಹಾಕ್ತಾಯಿದ್ದೀನಿ, ಕನ್ನಡದಲ್ಲೇ ಬರ್ಕೊಳ್ಳಿ ನೀವು. ನೋಡಿ, ಸುಮ್ಮನೆ ಡೆಮೋ ಹಾಕ್ತಾಯಿದ್ದೀನಿ. ಈ ಥರ ನೀವು ಎಲ್ಲ ಡೀಟೇಲ್ಸ್ ಆಗಿ ಹಾಕ್ಕೊಳ್ಳಿ. ನೋಡಿ, ಈ ಥರ ತಾಲೂಕು, ನೋಡಿ ಈ ಥರ ಡೀಟೇಲ್ಸಾಗಿ ಹಾಕ್ಕೊಳ್ಳಿ. ನಾನು ಡೆಮೋ ಹಾಕ್ತಾಯಿದ್ದೀನಿ ನಿಮ್ಗೆ ತೋರ್ಸೋಕ್ಕೆ. ನೋಡಿ, ಜಿಲ್ಲಾ ಈ ಥರ ಬರೆದ್ಬಿಟ್ಟು ಜಿಲ್ಲಾ ಯಾವುದಿರುತ್ತೆ ನಿಮ್ಮದು ಆ ಥರ ಯಾವ ಜಿಲ್ಲಾ ಅಂತ ಹಾಕ್ಕೊಂಬಿಡಿ. ನಾನು ಸುಮ್ಮನೆ ಡೆಮೋ ಹಾಕ್ತಾಯಿದ್ದೀನಿ. ಇದೇ ಥರ ನೀವು ಡೆಮೋ ಹಾಕ್ಬೇಡಿ, ನಿಮ್ಮದು ಯಾವುದಿರುತ್ತೆ ಕರೆಕ್ಟಾಗಿ ಹಾಕಿ. ನೋಡಿ, ಈ ಥರ ನಾನು ಇವಾಗ ಡಿಸ್ಟಿಕ್ ಹೆಸರನ್ನ ಹಾಕಿದ್ದೀನಿ. ಈ ಥರ ಹಾಕ್ಕೊಂಡು ಇಲ್ಲಿ ಕಾಪಿ, ಇಲ್ಲಿ ಯೂನಿಕ್ ಕೋಡ್ ಅಂತಿದೆ ನೋಡಿ, ಯೂನಿಕ್ ಕೋಡ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿರೋ ಕೋಡನ್ನ ಕೋಡ್ ಕನ್ವರ್ಟ್ ಆಗುತ್ತೆ. ಕನ್ನಡದಲ್ಲಿರೋ ಟೆಕ್ಸ್ಟ್ನ ಕೋಡ್ ಕನ್ವರ್ಟ್ ಆಗುತ್ತೆ. ಆ ಕೋಡ್ನ ಕಾಪಿ ಮಾಡ್ಕೋಬೇಕಾಗುತ್ತೆ ನೀವು. ಕಾಪಿ ಮಾಡ್ಕೊಂಡು ಇಲ್ಲಿ ಕೆಳಗಡೆಗೆ ಯಾವುದಾದ್ರೂ ದೇವಸ್ಥಾನದಲ್ಲಿತ್ತಂದರೆ ದೇವಸ್ಥಾನ ದೇವಸ್ಥಾನ ಎಲ್ಲನೂ ನೀವು ಟೆಕ್ಸ್ಟ್ ಮುಖಾಂತರ ಬರ್ಕೋಬೇಕಾಗುತ್ತೆ. ನಾನಿಲ್ಲಿ ಯಾವುದೇ ಥರದ ನಿಮಗೆ ದೇವಸ್ಥಾನ ಹೆಸರು ಹಾಕಿಲ್ಲ, ಸುಮ್ಮನೆ ಡೆಮೋ ತೋರ್ಸೋಕ್ಕೋಸ್ಕರ ಕಾಪಿ ಮಾಡಿರೋದನ್ನು ಪೇಸ್ಟ್ ಮಾಡಿಬಿಟ್ರೆ ಕರೆಕ್ಟಾಗಿ ನಾವೇನು ಟೈಪ್ ಮಾಡ್ಕೊಂಡಿರ್ತೀವಿ ಅದನ್ನು ಇಲ್ಲಿ ಬಂದು ಆ್ಯಡ್ ಆಗುತ್ತೆ. ನೋಡ್ತಾ ಇದ್ದೀರಾ ನೋಡಿ, ಅಲ್ಲಿ ಮಳವಳ್ಳಿ ತಾಲೂಕು ಅಂತ ನಾನು ಏನೇನು ಹಾಕ್ಕೊಂಡಿದ್ದೆ ಅದೆಲ್ಲ ಬಂದಿದೆ ಅಲ್ಲಿ, ನೋಡ್ತಾ ಇದ್ದೀರಾ. ಮತ್ತು ಇನ್ನು ಗ್ರೂಪ್ ಟೂ ಅಂತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಎಡಿಟ್ ಗ್ರೂಪ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ನಿಮ್ಮದೇನು ಡೇಟ್ ಇರುತ್ತೆ ಆ ಡೇಟ್ನ ನೀವು ಚೇಂಜ್ ಮಾಡ್ಕೋಬೇಕಾಗಿರುತ್ತೆ. ಇಲ್ಲಿ ಇಲ್ಲೇ ಚೇಂಜ್ ಮಾಡ್ಕೊಂಬಿಡಿ ಈ ಡೇಟ್ನ, ದಿನಾಂಕ ಅಂತ ಹಾಕಿರ್ತೀನಿ. ಡೇಟ್ನ ನೀವು ನಿಮ್ದು ಯಾವ ಡೇಟ್ ಇರುತ್ತೆ ಆ ಡೇಟ್ನ ನೀವು ಇಲ್ಲಿ ರಿಮೂವ್ ಮಾಡಿಬಿಟ್ಟು ನಿಮ್ಮ ಡೇಟ್ನ ಹಾಕ್ಕೊಳ್ಳಿ. ಇರೋ ಡೇಟ್ನ ರಿಮೂವ್ ಮಾಡಿಬಿಟ್ಟು ಇದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವೀಡಿಯೋ ನೋಡ್ತಿದ್ರೆ ಇಪ್ಪತ್ತೈದು ಅಂತ ಇಟ್ಕೊಳ್ಳಿ, ಇಲ್ಲಾಂದರೆ ಚೇಂಜ್ ಮಾಡ್ಕೊಳ್ಳಿ. ಟೈಮಿಂಗ್ಸನ್ನು ಚೇಂಜ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ಇನ್ನೊಂದು ಏನಂತಂದರೆ ನಿಮಗೆ ಇಲ್ಲಿ ವಾರ ಒಂದು ಸಮಸ್ಯೆ ಆಗಿ ಆಗುತ್ತೆ. ಆದರೆ ನೋಡಿ, ಅದನ್ನು ವಾರ ನೀವು ಇಲ್ಲಿ ಯಾವ ಥರ ಎಡಿಟ್ ಮಾಡ್ಕೋಬೇಕಂತ ಹೇಳ್ಕೊಡ್ತೀನಿ ನೋಡಿ.
ನೋಡ್ತಾ ಇದ್ದೀರಲ್ಲ, ಇಲ್ಲಿರೋದನ್ನು ರಿಮೂವ್ ಮಾಡಿ. ಅಲ್ಲಿ ವಾರ ಡಿಲೀಟ್ ಆಯಿತು. ನಾನು ಡೆಮೋ ಹಾಕಿ ಇಲ್ಲಿ ನಿಮಗೆ ಮತ್ತೆ ವೆಬ್ಸೈಟ್ಗೆ ಬನ್ನಿ. ಶಂಕರ್ನ ವೆಬ್ಸೈಟಿಗೆ ಬಂದ್ಬಿಟ್ಟು ಸೋಮವಾರ ಅಂತ ಹಾಕ್ತೀನಿ. ಇವಾಗ ಸೋಮವಾರ ಅಂತ ಹಾಕಿ ಇಲ್ಲಿ ಲೆಫ್ಟ್ ರೈಟ್ ಸೈಡಿಗೆ ಕೋಡ್ ಬರುತ್ತೆ. ಆ ಕೋಡ್ನ ಕ್ಲೀನಾಗಿ ಎಲ್ಲನೂ ಕಾಪಿ ಮಾಡ್ಕೊಳ್ಳಿ. ಎಲ್ಲನೂ ಕಾಪಿ ಮಾಡ್ಕೊಂಬಿಟ್ಟು ಇಲ್ಲಿ ಪೇಸ್ಟ್ ಹೊಡೀರಿ, ಅಷ್ಟೇ ಸಾಕು. ಕಾಪಿ ಮಾಡ್ಕೊಂಡು ಪೇಸ್ಟ್ ಹೊಡೆದ್ಬಿಟ್ರೆ ಅಲ್ಲಿ ಸೋಮವಾರ ಬೆಳಗ್ಗೆ ಅಂತಾಯಿತು. ಟೈಮಿಂಗ್ಸ್ ಒಂದು ಚೇಂಜ್ ಮಾಡಿಬಿಟ್ರೆ ಎ ಎಮ್ ಪಿ ಎಮ್ ಯಾವ ಥರ ಇರುತ್ತೆ ನಿಮ್ಮ ಡೇಟ್ ಟು ಟೈಮು ಯಾವುದನ್ನು ಇಲ್ಲಿ ಆ್ಯಡ್ ಮಾಡ್ಕೊಂಬಿಟ್ರೆ ಸಾಕು. ಇಲ್ಲಿ ಒಂದು ಸ್ಟೆಪ್ಪು ಇವಾಗ ಕಂಪ್ಲೀಟ್ ಆಯಿತು. ಇನ್ನೊಂದು ಏನಂತಂದರೆ ಇವಾಗ ನೀವು ನಿಮ್ಮ ಅಡ್ಡ ಹೆಸರನ್ನ ಚೇಂಜ್ ಮಾಡಬೇಕಾಗುತ್ತೆ. ಅದನ್ನು ಒಂದು ಸ್ವಲ್ಪ ವೆಯ್ಟ್ ಮಾಡಿ, ಇಲ್ಲಿ ತೋರಿಸ್ತೀನಿ ನಿಮಗೆ. ನಿಮಗೆ ಇನ್ನೂ ಅನುಕೂಲ ಆಗಂಗೆ ಇನ್ನೊಂದು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡಿಕೊಡ್ತೀನಿ ನೋಡಿ. ಈ ಥರ ಮೊದಲನೇ ಇರೋ ಅಕ್ಷರನ ಡಿಲೀಟ್ ಮಾಡ್ಕೊಂಬಿಡಿ. ರಿಮೂವ್ ಮಾಡ್ಕೊಂಡು ನಿಮ್ಮ ಯಾವ ಅಡ್ಡ ಹೆಸರು ಇರುತ್ತೆ ಆ ಅಡ್ಡ ಹೆಸರನ್ನ ಇಲ್ಲಿ ಟೈಪ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಡೆಮೋ ಹಾಕ್ತಾಯಿದ್ದೀನಿ ನೋಡಿ, ಪೂರ್ವ ಗೌಡ ಅಂತ ಹಾಕ್ತಾಯಿದ್ದೀನಿ ನಾನು. ನಿಮ್ಮದು ಯಾವುದು ಇರುತ್ತೆ ಅದನ್ನು ಹಾಕ್ಕೊಳ್ಳಿ. ನಾನು ಡೆಮೋ ಹಾಕ್ತಾಯಿದ್ದೀನಿ, ಇದು ರಿಯಲ್ ಆಗೆಲ್ಲ ಸುಮ್ಮನೆ ನಿಮಗೆ ತೋರ್ಸೋಕ್ಕೋಸ್ಕರ ಡೆಮೋ ಹಾಕ್ತಾಯಿದ್ದೀನಿ. ಈ ಥರ ಏನಾದರೂ ಆದರೆ ಒಂದು ಸ್ವಲ್ಪ ಇನ್ಕ್ರೀಸ್ನ ಕಡಿಮೆ ಮಾಡ್ಕೊಳ್ಳಿ. ಈ ಥರ ನೋಡಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಕರೆಕ್ಟಾಗಿ ಸೂಟ್ ಆಗುವಂಗೆ ಹಾಕ್ಕೊಳ್ಳಿ. ಮತ್ತು ಅದನ್ನು ಕಲರ್ ಚೇಂಜ್ ಮಾಡಬೇಕಾಗಿತ್ತು ಅಂದ್ರೂ ನೀವು ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಕಲರ್ ಫಿಲ್ ಅಂತ ಇರುತ್ತೆ, ಅದ್ರ ಮೇಲೆ ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ನ ಇಲ್ಲಿ ಚೂಸ್ ಮಾಡ್ಕೋಬೋದು. ನಿಮ್ಗೆ ಬೇಕಾಗಿರುವಂಥ ಕಲರ್ನ ಚೂಸ್ ಮಾಡ್ಕೊಂಡು ಮತ್ತು ಇಲ್ಲಿ ಕರೆಕ್ಟಾಗಿ ಫುಲ್ಲು ಯೆಲ್ಲೋ ಕಲರಲ್ಲೇ ಮಾಡಿ ತೋರಿಸ್ತೀನಿ ನಿಮಗೆ. ಮತ್ತು ಬಾರ್ಡ್ರ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಕೆಳಗಡೆ ಬಂದುಬಿಟ್ರೆ ಶ್ಯಾಡೋ ಇರುತ್ತೆ. ಆ ಶ್ಯಾಡೋನ ನೀವು ಬ್ಲ್ಯಾಕ್ ಕೊಟ್ಕೊಳ್ಳಿ. ಬ್ಲ್ಯಾಕ್ ಕೊಟ್ಕೊಂಡ್ರೂ ನಡೆಯುತ್ತೆ, ಇಲ್ಲ ವೈಟ್ ಕೊಟ್ಕೊಳ್ಳಿ ಚೆನ್ನಾಗಿ ಅನಿಸಿದರೆ. ಇಲ್ಲ ಬ್ಲ್ಯಾಕೇ ಕೊಟ್ಕೊಳ್ಳಿ. ಈ ಥರ ಕೊಟ್ಕೊಂಡು ಮೇಲ್ಗಡೆ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಈ ಥರ ಇನ್ನೊಂದು ನೀವು ಬಾರ್ಡ್ರಿಗೆ ಸ್ಟ್ರೋಕ್ ಥರ ಕೊಟ್ರೂ ಕೊಡ್ಬೋದು. ಚೆನ್ನಾಗಿ ಕಾಣಿಸಲ್ಲ ಅಂದರೆ ಅಷ್ಟೇ ಬಿಡ್ಬೋದು. ನೋಡಿ, ಈ ಥರ ಮಾಡ್ಕೊಳ್ಳಿ ಕಲರ್ ಚೇಂಜ್ನ. ನಾನು ಸದ್ಯಕ್ಕೆ ಇವಾಗ ಮೊದಲು ಯಾವ ಥರ ಕಲರ್ ಇತ್ತು ಆ ಕಲರಿಗೆ ಬಿಡ್ತಾಯಿದ್ದೀನಿ ನೋಡಿ. ನೋಡಿ, ದೊಡ್ಡ ಮನೆ ಕುಟುಂಬದವರಂತಿದೆ, ಅಷ್ಟೇ ಬಿಟ್ಟಿದ್ದೀನಿ. ಬನ್ನಿ ಇವಾಗ ಮತ್ತೆ ಅಡ್ರೆಸ್ ಆಯಿತು ನಿಮ್ಮದು, ಕೆಳಗಡೆಗೆ ಊರು ಆ ಅಡ್ರೆಸ್ಸು ಗಿಡ್ರೆಸ್ಸು ಎಲ್ಲ ಆಯಿತು. ಮತ್ತೇನಂತಂದರೆ ಇಲ್ಲಿ ಫೋಟೋ ರಿಮೂವ್ ಮಾಡ್ಕೋಬೇಕಾಗುತ್ತೆ. ನೀವು ಫೋಟೋ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಕಲರ್ ಫಿಲ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಗ್ಯಾಲರಿಗೆ ಹೋಗ್ಬಿಟ್ಟು ಫೋಟೋನ ರಿಮೂವ್ ಮಾಡಿ ನೋಡ್ತಾ ಇದ್ದೀರಲ್ಲ, ಈ ಫೋಟೋ ಇವಾಗ ನಾನು ರಿಮೂವ್ ಮಾಡ್ತಾ ಇಲ್ಲ, ನೀವೇ ರಿಮೂವ್ ಮಾಡ್ಕೊ ರೀಪ್ಲೇಸ್ಮೆಂಟ್ ಮಾಡ್ಕೋಬೇಕಾಗುತ್ತೆ. ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ.
ನೋಡ್ತಾ ಇದ್ದೀರಾ, ಈ ಇನ್ನೈಡು ಹೈಡ್ ಮಾಡಿರೋದನ್ನು ಹೈಡಲ್ಲಿ ಇರಲಿ. ಇದು ಈ ಫೋಟೋಗಳಿದೆಯಲ್ಲ, ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಂಬಿಟ್ಟು ಕಲರ್ ಫಿಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸ್ಟಾರ್ ಐಕನ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಫೋಟೋ ರೀಪ್ಲೇಸ್ಮೆಂಟ್ ಆಗುತ್ತೆ. ಎಲ್ಲ ಫೋಟೋಗಳನ್ನು ಕೆಳಗಡೆ ನೋಡಿಬಿಟ್ಟು ಫೋಟೋ ನೋಡ್ಕೊಂಬಿಟ್ಟು ನೀವು ಎಲ್ಲ ಫೋಟೋಗಳನ್ನು ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡ್ಕೊಂಡು ಮತ್ತು ನಿಮಗೆ ಆಡಿಯೋ ಅನ್ನೋ ಆಪ್ಷನ್ಸ್ ಇರುತ್ತೆ. ಇಲ್ಲಿ ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಆಡಿಯೋ ಅನ್ನೋ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೀವು ಆಡಿಯೋನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಡಿಯೋ ಎಷ್ಟುವರೆಗೂ ಅಷ್ಟು ಬೇಕೋ ಅಷ್ಟರವರೆಗೂ ನೋಡಿ. ಪ್ಲಸ್ ಐಕನ್ ಇರುತ್ತೆ, ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿದರೆ ಎಲ್ಲಿಂದ ಎಲ್ಲಿವರೆಗೂ ಬೇಕೋ ಆಡಿಯೋನ ಅಲ್ಲಿವರೆಗೂ ನೀವು ಸೆಟ್ ಮಾಡ್ಕೋಬೇಕಾಗುತ್ತೆ. ಸೆಟ್ ಮಾಡ್ಕೊಳ್ಳಿ. ಈ ಥರ ಇಟ್ಕೊಂಡು ಕರೆಕ್ಟಾಗಿ ಲೈನಿಗೆ ಇಟ್ಕೊಂಡು ಈ ಥರ ಇಟ್ಕೊಂಡು ರೈಟ್ ಸೈಡಿಗೆ ಟ್ರಿಮ್ ಮಾಡಬೇಕಾಗುತ್ತೆ. ಟ್ರಿಮ್ ಆಗುತ್ತೆ, ಆವಾಗ ಆಡಿಯೋ ಸೆಲೆಕ್ಟ್ ಆಗುತ್ತೆ. ನೋಡ್ತಾ ಇದ್ದೀರಾ, ಇವಾಗ ಆಡಿಯೋನ ಸೆಟ್ ಮಾಡಿದ್ದೀನಿ, ಫೋಟೋ ಎಲ್ಲ ಸೆಟ್ ಆಯಿತು. ಈಗ ಇನ್ನೊಂದು ಏನಪ್ಪ ಅಂತಂದರೆ ಇಲ್ಲಿ ಇನ್ನೊಂದು ಮರ್ತೋಗಿದ್ದೀನಿ, ಹುಡುಗ ಹುಡುಗಿ ಹೆಸರನ್ನ ಇಲ್ಲಿ ನೀವು ಹಾಕೋಬೇಕಾಗಿರುತ್ತೆ. ನೋಡಿ ಮೇಲ್ಗಡೆ ಇಲ್ಲಿ ಕಾಣಿಸ್ತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಅಲ್ಲಿ ಹುಡುಗಿ ಹೆಸರನ್ನ ಎಡಿಟ್ ಟೆಕ್ಸ್ಟ್ ಮೇಲೆ ಹೋಗ್ಬಿಟ್ಟು ರಿಮೂವ್ ಮಾಡ್ಕೊಳ್ಳಿ. ಇಲ್ಲಿ ಇರೋದನ್ನು ರಿಮೂವ್ ಮಾಡ್ಕೊಂಡು ಮತ್ತು ಶಂಕರ್ನ ವೆಬ್ಸೈಟ್ಗೆ ಬಂದ್ಬಿಟ್ಟು ಅಲ್ಲಿ ಏನು ನೇಮ್ ಇರುತ್ತೆ ಆ ನೇಮ್ನ ನೀವು ರೈಟ್ ಸೈಡಿಗೆ ಲೆಫ್ಟ್ ಸೈಡಿಗೆ ಇಲ್ಲಿ ಬರಿಬೇಕಾಗುತ್ತೆ. ನೋಡಿ, ಈ ಥರ ಬರ್ಕೊಂಡು ಇಲ್ಲಿ ಯೂನಿಕ್ ಕೋಡ್ ಮೇಲೆ ಕ್ಲಿಕ್ ಮಾಡಿದರೆ ಕೋಡ್ ಕನ್ವರ್ಟ್ ಆಗುತ್ತೆ. ಆ ಕೋಡ್ನ ಕಾಪಿ ಮಾಡ್ಕೊಳ್ಳಿ. ಕಾಪಿ ಮಾಡ್ಕೊಂಡು ಇಲ್ಲಿ ಇರೋದನ್ನು ರಿಮೂವ್ ಮಾಡಿಬಿಡಿ. ಇಲ್ಲಿರೋ ರಿಮೂವ್ ಮಾಡ್ಕೊಂಡು ನೀವು ಕಾಪಿ ಮಾಡ್ಕೊಂಡಿರೋದನ್ನು ಪೇಸ್ಟ್ ಹೊಡೀರಿ. ಅಲ್ಲಿ ಬಂದ್ಬಿಟ್ಟು ಆ್ಯಡ್ ಆಗಿಬಿಡುತ್ತೆ. ಕಲರ್ ಚೇಂಜ್ ಮಾಡ್ಕೋಬೇಕಾಗಿತ್ತಂದರೆ ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನಿಮಗೆ ಯಾವ ಥರ ಕಲರ್ ಬೇಕೋ ಆ ಥರನ ಕಲರ್ನ ಇಟ್ಕೊಳ್ಳಿ. ಅದ್ರ ಕೆಳಗಡೆಗೆ ಮೂರನೇ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಎಡಿಟ್ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡು. ಇಲ್ಲಿರೋದನ್ನು ನೇಮ್ನ ರಿಮೂವ್ ಮಾಡ್ಕೊಂಬಿಟ್ಟು ಶಂಕರ್ನ ವೆಬ್ಸೈಟ್ಗೆ ಹೋಗ್ಬಿಟ್ಟು ಇಲ್ಲಿ ಇಲ್ಲಿ ನೀವು ಬರ್ಕೋಬೇಕಾಗುತ್ತೆ. ನೋಡಿ, ಈ ಥರ ಬರ್ಕೊಂಡು ಇಲ್ಲಿ ಕೋಡ್ ಕನ್ವರ್ಟ್ ಆಗುತ್ತೆ. ಆ ಕೋಡ್ನ ಕಾಪಿ ಮಾಡ್ಕೊಳ್ಳಿ. ಕಾಪಿ ಮಾಡ್ಕೊಂಬಿಟ್ಟು ಮತ್ತು ಪೇಸ್ಟ್ ಕೊಟ್ಬಿಡಿ. ಇಲ್ಲಿ ರಿಮೂವ್ ಮಾಡಿರ್ತಾರಲ್ಲ, ಪೇಸ್ಟ್ ಕೊಟ್ಬಿಡಿ. ಕರೆಕ್ಟಾಗಿ ಬಂದು ಸೆಟ್ ಆಗುತ್ತೆ. ನಿಮಗೆ ಯಾವುದೇ ಥರದ ಆ ಕಡೆ ಈ ಕಡೆ ಒಯ್ದಿತ್ತು ಅಂತಂದರೆ ಮತ್ತೆ ಮೇಲೆ ಕೆಳಗೆ ಈ ಥರ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಮೂವ್ ಟ್ರಾನ್ಸಾಕ್ಷನ್ ಮೇಲೆ ಹೋಗ್ಬಿಟ್ಟು ಈ ಥರ ಕರೆಕ್ಟಾಗಿ ಸೆಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಕರೆಕ್ಟಾಗಿ ನೇಮ್ನ ಸೆಟ್ ಮಾಡ್ಕೊಳ್ಳಿ. ಓಕೆ, ಈ ವಿಡಿಯೋ ಇಷ್ಟ ಆಗಿರುತ್ತೆ. ಮತ್ತು ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಂಬಿಟ್ಟು ಇಲ್ಲಿ ನಿಮಗೆ ಫೋರ್ ಕೆ ಕ್ವಾಲಿಟಿ ನಿಮ್ಮ ಫೋನಲ್ಲಿ ಅಟ್ಯಾಚ್ ಆಗ್ತಿತ್ತು ಅಂದರೆ ಫುಲ್ ಎಕ್ಸ್ಪೋರ್ಟ್ ಮೇಲೆ ಕ್ಲಿಕ್ ಮಾಡಿಬಿಟ್ರೆ ಫೋರ್ ಕೆ ಕ್ವಾಲಿಟಿ ನಿಮಗೆ ಸಾವಿರದ ಎಂಬತ್ತು ವೀಡಿಯೋ ಎಕ್ಸ್ಪೋರ್ಟ್ ಆಗುತ್ತೆ. ಇದು ಫುಲ್ ಸ್ಕ್ರೀನ್ ವೀಡಿಯೋ ಇರೋದ್ರಿಂದ ಈ ಫೋನ್ ಈ ಫುಲ್ ಸ್ಕ್ರೀನ್ ವೀಡಿಯೋ ನನ್ನ ಫೋನ್ಗೆ ಅಟ್ಯಾಚ್ ಆಗಲ್ಲ. ಫೋರ್ ಕೆ ಕ್ವಾಲಿಟಿ ನನ್ನ ಹತ್ರ ಇಲ್ಲ, ಫುಲ್ ಸ್ಕ್ರೀನ್ ಇಲ್ಲ. M P four export file ಅಂತ ತೋರಿಸ್ತಿದೆ. ಆ ಸಮಸ್ಯೆ ಆದರೆ ನೀವೇನು ಮಾಡ್ತೀರಾ, ಇಲ್ಲಿ ಕೆಳಗಡೆ ಕ್ಲಿಕ್ ಮಾಡಿ ಏಳ್ನೂರ ಇಪ್ಪತ್ತು ಇಟ್ಕೊಂಬಿಟ್ಟು ಎಕ್ಸ್ಪೋರ್ಟ್ ಮೇಲೆ ಕ್ಲಿಕ್ ಮಾಡಿದರೆ ವೀಡಿಯೋ ಎಕ್ಸ್ಪೋರ್ಟ್ ಆಗುತ್ತೆ. ನೋಡ್ತಾ ಇದ್ದೀರಾ ನೀವು, ವೀಡಿಯೋ ಎಕ್ಸ್ಪೋರ್ಟ್ ಆಗುತ್ತೆ. ವಿತಿನ್ ಒಂದು ಎರಡು ನಿಮಿಷ ಮೂರು ನಿಮಿಷದಲ್ಲಿ ಒಳಗಡೆನೆ ನಿಮಗೆ ವೀಡಿಯೋ ಎಕ್ಸ್ಪೋರ್ಟ್ ಮಾಡಿಕೊಡುತ್ತೆ.
ಅಷ್ಟೇ ಫ್ರೆಂಡ್ಸ್, ಇವಾಗ ನೋಡ್ತಾ ಇದ್ದೀರಲ್ಲ, ಈ ವಿಡಿಯೋದಿಂದ ನಿಮಗೆ ಹೆಲ್ಪ್ಫುಲ್ ಆಗಿತ್ತು ಅಂತಂದರೆ ವಿಡಿಯೋಗೆ ಒಂದು ಲೈಕ್ ಕೊಟ್ಬಿಟ್ಟು ಇನ್ನಿತರಿಗೆ ಶೇರ್ ಮಾಡಿ. ಮತ್ತು ವೆಡ್ಡಿಂಗ್ ವೀಡಿಯೋಗಳು, ಈ ಥರ ವೀಡಿಯೋಗಳು ಜಾಸ್ತಿ ನಿಮಗೆ ಸಿಗೋದು ಕಡಿಮೆ, ಸಿಕ್ಕರೂ ನೋಡಿ ಇಲ್ಲಿ ಹೈಡ್ ಮಾಡಿರ್ತೀವಲ್ವ ಇನ್ ಬ್ಲ್ಯಾಕು ಟೆಂಪ್ಲೇಟು, ಅದನ್ನು ಇನ್ಹೈಡ್ ಮಾಡ್ಕೊಳ್ಳಿ. ಈ ಥರ ವೀಡಿಯೋಗಳು ಸಿಕ್ಕರೂ ನಿಮಗೆ ಪಾಸ್ವರ್ಡು ಹಾಕಿರ್ತಾರೆ, ವೀಡಿಯೋ ಕೊನೆವರೆಗೂ ನೋಡಿ ಅಂತಾರೆ. ಆ ಪಾಸ್ವರ್ಡು ಪ್ರಾಜೆಕ್ಟ್ ಲಿಂಕ್ ಓಪನ್ ಮಾಡ್ಕೊಂಡ್ರೆ ನಿಮಗೆ ಪ್ರಾಬ್ಲಮ್ಗಳು ಆಗ್ತವೆ. ಮತ್ತು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ನಮ್ಮ ಚಾನಲಲ್ಲಿ ಯಾವುದೇ ಥರದ ಪ್ರಾಬ್ಲಮ್ ಇಲ್ಲದೇ ಇರೋಂಗೆ ನಾನು ವೀಡಿಯೋನ ಮಾಡೋಕ್ಕೆ ಆದಷ್ಟು ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗೋಣ ಮತ್ತೆ ಮುಂದಿನ ವೀಡಿಯೋದಲ್ಲಿ, ಅಲ್ಲಿವರೆಗೂ ನೋಡ್ತಾ ಇರಿ.